ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಸೆ ಸಂಚಿಕೆಯಲ್ಲಿ ಏನಾಯಿತು ಅಂತ ತಿಳ್ಕೊಳ್ಳೋಣ ಬನ್ನಿ. ಸಂಚಿಕೆ ಶುರುನಲ್ಲೇ ಎಲ್ಲರೂ ತಿಂಡಿಗೆ ಅಂತ ಕೂತಿರ್ತಾರೆ. ಇದ್ರೆ ಈ ಪೆಂಗೆ ಮಾತ್ರ ದೇವ್ರ ಮುಂದೆ ಬೇಡ್ಕೊತಾ ನಿಂತಿರ್ತಾನೆ. ಎಷ್ಟರ ಮಟ್ಟಿಗೆ ಅಂತಂದರೆ ಅವ್ನ ಮೈ ಮೇಲೆ ಪ್ರಜ್ಞೆನೇ ಇರಲ್ಲ, ಅಷ್ಟರ ಮಟ್ಟಿಗೆ ದೇವ್ರ ಹತ್ರ ಬೇಡ್ಕೊತಿರ್ತಾನೆ. ಎಲ್ಲರೂ ಅವನ್ನ ರೇಗಿಸಿ ತಿಂಡಿಗೆ ಅಂತ ಕರೆದು ಕೂರಿಸ್ತಾರೆ. ಇದನ್ನು ನೋಡಿ ರೋಹಿಣಿಗಂತೂ ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾಳೆ, ನನ್ನ ಗಂಡ ಯಾಕೆ ಹಿಂಗೆ ಆಡ್ತಿದ್ದಾನೆ ಅಂತ. ಓ ಗ್ರೀನ್ ದೋಸೆ ಗ್ರೀನ್ ಸಾಗು ಇದ್ದರೆ ಚೆನ್ನಾಗಿರ್ತಿತ್ತು, ಇರಲಿ ಬಿಡು, ಇದರಲ್ಲೂ ಮೆಣಸಿನ್ಕಾಯಿ ಇದೆಯಲ್ಲ ಅಂತ ಹೇಳ್ಕೊಂಡು ಪೆಂಗೆ ತಿಂತಾ ಇರ್ತಾನೆ. ಇನ್ಮೇಲಿಂದ ನಾನು ಯಾವ ಕಲರ್ ಡ್ರೆಸ್ ಹಾಕ್ತೀನೋ ಅದೇ ಥರ ತಿಂಡಿನೂ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ನಾಳೆ ರೆಡ್ ಹಾಕ್ತೀನಿ, ಸೊ ನಾನು ನಾಳೆ ಎಲ್ಲ ರೆಡ್ ರೆಡ್ ಅಂತ ಹೇಳ್ತಿರ್ತಾನೆ. ಇದು ನೋಡ್ಕೊಂಡು ಸೂರ್ಯ ತೆಗೆದು ಬಿಟ್ಟ ಅಂದರೆ ಯಾವ್ದು ಮಾಡಾಕ್ತೀವೋ ಅದನ್ನು ತಿಂದ್ಬಿಟ್ಟು ಎದ್ದೋಗು ಅಂತ ಹೇಳಿ ಬೈತಿರ್ತಾನೆ. ರೋಹಿಣಿ ಹೇಳ್ತಾಳೆ, ಅವರಂತೂ ಮಾಡೋಕ್ಕೋದಿಲ್ಲ, ನನ್ನ ಕೈಲಂತೂ ಆಗೋದೇ ಇಲ್ಲ, ಏನು ಮಾಡಾಕ್ತಾರೋ ಅದನ್ನು ತಿಂದ್ಬಿಟ್ಟು ಸುಮ್ಮನೆ ನಡೀರಿ ಅಂತ ರೋಹಿಣಿ ಹೇಳ್ತಾಳೆ. ಆಮೇಲೆ ಟೇಸ್ಟ್ ಮಾಡಿಬಿಟ್ಟು ಮೀನಾ ಅವ್ರಿಗೆ ತುಂಬಾ ಚೆನ್ನಾಗಿದೆ, ವೆರಿ ಟೇಸ್ಟಿ ಅಂತ ಕಾಂಪ್ಲಿಮೆಂಟ್ಸ್ ಕೂಡ ಕೊಡ್ತಾಳೆ ಮೀನಾಗೆ. ಆದರೆ ಸೂರ್ಯ ಮಾತ್ರ ಯಾವುದೇ ರೀತಿ ಕಾಂಪ್ಲಿಮೆಂಟ್ಸ್ ಕೊಡ್ತಿರಲ್ಲ. ಇದನ್ನು ಮೀನಾ ನೋಡ್ತಾ ಇರ್ತಾಳೆ. ಶ್ರುತಿ ಬಂದು ಸಹ ಹೇಳ್ತಾಳೆ, ದೋಸೆಗೂ ಚಟ್ನಿಗೂ ಒಳ್ಳೆ ಕಾಂಬಿನೇಷನ್ ಅಲ್ವಾ ಅತ್ತೆ ಅಂತ ಶ್ರುತಿ ಕೇಳ್ತಾಳೆ. ಅದಕ್ಕೆ ಶಾಂತಿ ಏನೋ ಪರವಾಗಿಲ್ಲ ಅಂತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಮೊದಲು ನಿಮ್ಮ ನಾಲ್ಗೆನ ಟೆಸ್ಟ್ ಮಾಡಿಸ್ಕೊಳ್ಳಿ, ಇಷ್ಟು ಒಳ್ಳೆ ಡಿಶ್ನ ಹಾಯ್ ಅಂತ ಹೇಳಿ ರಿಯಾಕ್ಟ್ ಮಾಡ್ತಾಳೆ. ಇದನ್ನು ನೋಡಿ ಶಾಂತಿ ಒಳ್ಳೊಳಗೆ ಬೈಕೊತಿರ್ತಾಳೆ. ಶ್ರುತಿ ಕೇಳ್ತಾಳೆ, ಏನತ್ತೆ ಬೈಕೊತಿದ್ದೀರಾ ಅಂತ. ಇಲ್ಲ ಅಮ್ಮ ಚೇಚಿ, ನಾನು ಯಾಕೆ ಬೈಕೊಳ್ಳಿ ಅಂತ ಶಾಂತಿ ರಿಯಾಕ್ಟ್ ಮಾಡ್ತಾಳೆ. ಎಲ್ಲರೂ ತಿಂಡಿ ತಿನ್ಕೊಂಡು ಹೊರಡ್ತಾರೆ. ಮನೋಜನವರು ಹೆಣ್ಣು ಶಾಪಿಗೆ ಬರ್ತಾರೆ. ಶಾಪಲ್ಲಿ ಕಸ್ಟಮರ್ಸ್ನ ಹೆಂಗೆ ಕ್ಯಾಚ್ ಹಾಕಬೇಕು ಅಂತ ಎಂಪ್ಲಾಯ್ಮೆಂಟ್ಸ್ಗೆ ಹೇಳ್ತಾ ಇರ್ತಾನೆ. ಈ ಥರ ಇಷ್ಟು ಹುಡುಗಿರ್ನ ಕ್ಯಾಚ್ ಹಾಕಿರ್ತೀರ ನೀವು, ಕಸ್ಟಮರ್ನ ಆ ರೀತಿ ಕ್ಯಾಚ್ ಮಾಡಬೇಕು ಅಂತ. ಅಷ್ಟರಲ್ಲಿ ರೋಹಿಣಿಗೆ ಕಾಲ್ ಬರುತ್ತೆ. ಅವ್ರ ಮಗ ಕಾಲ್ ಮಾಡಿರ್ತಾನೆ. ಬರ್ತಡೇ ಇದೆ ಅಮ್ಮ, ನೀನೇ ಬಟ್ಟೆ ತೊಗೊಡ್ಬೇಕು ಅಂತ ಹೇಳಿ ಹೇಳ್ತಿರ್ತಾನೆ. ಆಯಿತು ಕಂದ, ನಾನೇ ತೊಗೊಂಬರ್ತೀನಿ ಅಂತ ರೋಹಿಣಿ ಒಪ್ಕೊತಾಳೆ. ಈ ಕಡೆ ಮನೋಜನ ಹತ್ರನೂ ಹೇಳ್ತಾಳೆ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮೀನಾಗೆ ಎಲ್ಲರೂ ರೇಗಿಸ್ತಿರ್ತಾರೆ. ಮದುವೆ ಆದಮೇಲೆ ಎಲ್ಲ ಗಂಡಸರು ಇಷ್ಟೇ, ಒಂದು ವರ್ಷ ಆಯ್ತಲ್ವ, ಇನ್ನೇನು ಎಲ್ಲರೂ ಇದೇ ಥರನೇ ಅಂತ ಹೇಳಿ. ಅವರೇನೋ ಅರ್ಜೆಂಟಲ್ಲಿದ್ರಪ್ಪ, ಅದಕ್ಕೆ ನಾನು ಏನು ಮಾಡಿದೆ ಅಂತ ಗಮನಿಸಿಲ್ಲ, ಹಾಗೆ ಹೊರಟ್ಬಿಟ್ರು, ಅದಕ್ಕೆ ಇಷ್ಟೊಂದೆಲ್ಲ ನಗಾಡೋದ ಅಂತ ಮೀನಾ ಹೇಳ್ತಿರ್ತಾಳೆ. ಸರಿ ಆಯಿತು, ಇವಾಗ ಒಂದು ಸತಿ ಕಾಲ್ ಮಾಡಿ ಕೇಳು ಹೇಗಿತ್ತು ಅಂತ ಹೇಳಿ ಅಂತ ಹೇಳ್ತಾರೆ. ಮೀನಾ ಸರಿ ಅಂದ್ಬಿಟ್ಟು ಕಾಲ್ ಮಾಡ್ತಾಳೆ. ಆದರೆ ಸೂರ್ಯ ಅವನು ಕೆಲಸದ ಬ್ಯುಸಿಲಿರ್ತಾನೆ. ಈಗ ನೀನು ಹಿಂಗೆ ಮಾಡ್ತಾಯಿದ್ರೆ ಬಂದಲ್ಲಿ ತಲೆ ಮೇಲೆ ಹೊಡಿತೀನಿ ಅಂತ ಹೇಳಿ ಅವನು ಕೂಡ ಬೈತಾನೆ ಮೀನಾಗೆ. ಈ ಕಡೆ ಮೀನಾ ಫೋನಲ್ಲಿ ಈ ರೀತಿ ಹೇಳ್ತಿರೋದಕ್ಕೆ ಬೇಜಾರು ಮಾಡ್ಕೊಳ್ತಿರ್ತಾಳೆ. ಅವ್ರ ಫ್ರೆಂಡ್ಸ್ ಎಲ್ಲ ಇನ್ನೂ ರೇಗ್ಸೋಕೆ ಶುರು ಮಾಡ್ತಾರೆ. ನೋಡಿದ್ಯಾ, ನಾವು ಹೇಳಿದ್ರೆ ನೀನು ಕೇಳಿಲ್ಲ, ಎಲ್ಲ ಗಂಡಸರು ಇಷ್ಟೇನೆ ಅಂತ ಹೇಳಿ ಮತ್ತೆ ರೇಗ್ಸೋಕೆ ಶುರು ಮಾಡ್ತಾಳೆ. ಸರಿ ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಶಾಂತಿನೂ ಕಸ್ತೂರಿ ಕಾಫಿ ಕುಡಿತಾ ಕೂತಿರ್ತಾರೆ. ಅದಕ್ಕೆ ಕಸ್ತೂರಿ ಕೇಳ್ತಾಳೆ ಶಾಂತಿ, ನಿಂಗೆ ಯಾಕೆ ಇವಾಗ ನಿಂಗೆ ಏನೈತೆ ಅಂತ ಇಷ್ಟೊಂದು ಬೇಜಾರಲ್ಲಿದ್ಯಾ ಅಂತ ಕೇಳ್ತಾಳೆ.
ಶಾಂತಿ ಹೇಳ್ತಾಳೆ ಅದಕ್ಕೆ, ಅಯ್ಯೋ ಆ ಮನೋಜನ ಮೊದಲೇ ತಿಕ್ಲು ನನ್ನ ಮಗ, ಮೊದಲೇ ತಲೆ ಕೆಟ್ಟನಂಗಿರ್ತಾನೆ, ಇವಾಗ ಮತ್ತೆ ಹಂಗೆ ಆಡೋಕ್ಕೆ ಶುರು ಮಾಡಿದ್ದಾನೆ. ದಿನಕ್ಕೆ ಒಂದೊಂದು ಬಟ್ಟೆ ಹಾಕೊತೀನಿ, ಒಂದೊಂದು ಕಲರ್ದು ಅಂತ ಹೇಳಿ ಬಟ್ಟೆ ತೊಗೊಂಬಂದು ಇಟ್ಕೊಂಡಿದ್ದಾನೆ. ಆ ಸೂರ್ಯ ನೋಡಿದ್ರೆ ದುಡ್ಡು ಕೂಡಿಡೋದಕ್ಕೆ ಹುಂಡಿ ತೊಗೊಂಬಂದು ಇಟ್ಕೊಂಡಿದ್ದಾನೆ. ಇನ್ನು ಆ ಗುಂಗ್ರಿನೋ ಅವರಪ್ಪ ಯಾರು ಅಂತಲೇ ಗೊತ್ತಿಲ್ಲ, ಆ ಪಾಸ್ಪೋರ್ಟಲ್ಲಿರೋ ಫೋಟೋನೂ ನಾನು ನೋಡಿಲ್ಲ ಅಂತ ಹೇಳಿ ಅವ್ರ ಬಗ್ಗೆ ಹೇಳ್ತಾಳೆ. ಮತ್ತು ಆ ಶ್ರುತಿ ನನ್ನ ಸೊಂಟಕ್ಕೆ ಇಲ್ಲಿಗೆ ಬರ್ತಾಳೆ, ಇಲ್ಲಿಗೆ ಬಂದ್ರೂ ನನ್ನ ಮಾನ ಮರ್ಯಾದೆ ಎಲ್ಲ ಕಳೀತಾಳೆ, ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಇನ್ನು ಆ ರವಿನೋ ಅಡುಗೆ ಮಾಡೋನೋ ಅವನು ಏನೂ ಹೇಳೋದಿಲ್ಲ, ನನ್ನ ಗಂಡನ ಥರ ಸುಮ್ಮನೆ ಇರ್ತಾನೆ. ಈ ಮೀನಾ ಅಂತೂ ನಾ ಏನೋ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೀನಿ, ಏನೋ ಸಂಪಾದನೆ ಮಾಡ್ತಾಯಿದ್ದೀವಿ ಅನ್ನೋ ಬಿಲ್ಡಪ್ ತೊಗೋತಾಳೆ. ಅವಳಿಗೆ ಆ ಸೂರ್ಯನ ಸಪೋರ್ಟ್ ಬೇರೆ ಅಂತ ಹೇಳಿ ಬೈತಾ ಇರ್ತಾಳೆ. ಆ ಮನೇಲಿ ನಾನು ಒಬ್ಬಳೇ ನೆಟ್ಟಿಗಿರೋದು, ಇನ್ಯಾರೂ ಕರೆಕ್ಟಾಗಿಲ್ಲ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಮಕ್ಕಳೆಲ್ಲ ದುಡಿತಿದ್ದಾರೆ, ಎಲ್ಲ ಕೈ ತುಂಬ ಸಂಬಳ ತೊಗೋತಿದ್ದಾರೆ, ಇನ್ನೇನೇ ನಿನಗೆ ಪ್ರಾಬ್ಲಮ್ಮು ಅಂತ ಕಸ್ತೂರಿ ಶಾಂತಿನ ಕೇಳ್ತಾಳೆ. ನೀನು ಖುಷಿಯಾಗಿರ್ಬೇಕು ಕಣೆ ಅಂತ ಹೇಳಿ ಕಸ್ತೂರಿ ಶಾಂತಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನು ಈ ಮನೇಲಿ ಒಬ್ಬಂಟಿಯಾಗಿದ್ದೀಯಾ ಅಷ್ಟೇ, ನಾನು ಆ ಮನೇಲಿ ಎಲ್ಲರೂ ಇದ್ದು ಒಬ್ಬಂಟಿಯಾಗಿದ್ದೀನಿ, ನಾನು ಏನಾದರೂ ಸಾಧನೆ ಮಾಡಬೇಕು, ಈ ಡ್ಯಾನ್ಸ್ ಕ್ಲಾಸ್ ಮೂಲಕನೇ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಏನು ಮಾಡೋದು, ಶುರು ಮಾಡಿ ಇಷ್ಟು ದಿನ ಆದರೂ ಯಾರೂ ಬಂದಿಲ್ವಲ್ಲ ಅಂತ ಹೇಳಿ. ಇಲ್ಲ ಕಣೆ, ಇದಕ್ಕೆ ನಾವೇ ಏನಾದರೂ ಮಾಡಬೇಕು, ಇದನ್ನೇನಾದರೂ ಮುಂದುವರಿಸ್ಬೇಕು, ಇದರಿಂದ ನಾನು ಏನಾದರೂ ಸಾಧನೆ ಮಾಡಬೇಕು ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಈ ಒಗಟು ಒಬ್ಬಟ್ಟು ಎಲ್ಲ ಬಿಟ್ಟು ವಿಷಯ ಏನಿದೆ ಅಂತ ಹೇಳ್ತೀಯಾ ಅಂತ ಶಾಂತಿ ಕೇಳ್ತಾಳೆ. ಈ ಮೊಬೈಲ್ ಅಂಗಡಿಗಳಲ್ಲೆಲ್ಲ ಆಫರ್ ಕೊಡ್ತಾರೆ ನೋಡು, ಈ ಒಂದು ಸಿಮ್ ತೊಗೊಂಡ್ರೆ ಇಷ್ಟು ದಿನ ಫ್ರೀ, 6 ತಿಂಗಳು ಫ್ರೀ ಅಂತ ಹೇಳಿ. ಹಾಗೆ ನಮ್ಮ ಹತ್ರನೂ ಒಂದು ಸ್ವಲ್ಪ ಆಫರ್ ಬಿಟ್ಟರೆ ಕಸ್ಟಮರ್ಸ್ ಎಲ್ಲ ಬರ್ತಾರೆ, ಜಾಯ್ನ್ ಆಗ್ತಾರೆ ಅಂತ ಕಸ್ತೂರಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಏನೂ ವರಮಾನ ಇಲ್ದಿರ ಮಾಡಿದ್ರೆ ಮನೇಲಿ ಅವಮಾನ ಆಗುತ್ತೆ ಅಂತ. ಅದಕ್ಕೂ ನನ್ನ ಹತ್ರ ಒಂದು ಐಡಿಯಾ ಇದೆ ಕಣೆ, ಹೇಗೋ ಇದು ನಮ್ಮನೇಲಿ ನಡೀತಿರೋದು, ಕರೆಂಟ್ ಬಿಲ್ ನಾನೇ ಕಟ್ಕೊತೀನಿ, ನೀನು ಇಲ್ಲಿ ನಡೀತಿರೋದಕ್ಕೆ ಬಾಡಿಗೆ ಕೊಡಬೇಕಲ್ವಾ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ನಾನು ಬಾಡಿಗೆ ಕೊಡಬೇಕಾ, ನಿನ್ನ ಫ್ರೆಂಡ್ ಹತ್ರನೇ ಬಾಡಿಗೆ ಕೇಳ್ತಿದ್ಯಾ ಅಂತೇಳಿ ಅವಳಿಗೆ ಹೇಳ್ತಾಳೆ. ಹೇಳೋದನ್ನ ಪೂರ್ತಿ ಕೇಳಿಸ್ಕೊಳ್ಳೆ, ಫೀಸ್ ತೊಗೊಳ್ಳೋದು ಬೇಡ, ಆದರೆ ಯೂನಿಫಾರ್ಮು, ಈ ಯೂನಿಫಾರ್ಮ್ ಹಾಕ್ಕೊಂಡೇ ನೀವು ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಹೇಳೋಣ, ಆ ಯೂನಿಫಾರ್ಮ್ನ ಕಮ್ಮಿ ಬೆಲೆಗೆ ತಂದು ಜಾಸ್ತಿ ಬೆಲೆಗೆ ಮಾರೋಣ, ಆವಾಗ ನಮಗೆ ವರ್ಕೌಟ್ ಆಗುತ್ತೆ ಅಂತ ಕಸ್ತೂರಿ ಹೇಳ್ತಾಳೆ. ಇದಕ್ಕೆ ಶಾಂತಿ, ವಾವ್ ನಿನ್ನ ತಲೆ ಸೂಪರಾಗಿದೆ ಅಂತ ಹೇಳಿ ಆ ಐಡಿಯಾಗೆ ಒಪ್ಕೊತಾಳೆ. ಕಸ್ತೂರಿ ಬಾರೆ ಇವತ್ತೇ ಹೋಗಿ ತೊಗೊಂಬಂದ್ಬಿಡೋಣ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಅದಕ್ಕೂ ಒಂದು ಒಳ್ಳೆ ಟೈಮ್ ಅಂತ ಬೇಕಲ್ವಾ, ಯಾವಾಗಂದ್ರೆ ಅವಾಗ ಹೋಗೋಕ್ಕಾಗುತ್ತಾ ಅಂತ. ಶಾಂತಿ ಕ್ಯಾಲೆಂಡ್ರ್ ನೋಡ್ಬಿಟ್ಟು, ಅಯ್ಯೋ ಇವತ್ತೇ ಒಳ್ಳೆ ಟೈಮ್ ಕಣೆ, ನಾನು ಅದೃಷ್ಟದ ದಿನ ಶುರು ಆಯಿತು, ನಂಗೆ ಒಳ್ಳೆ ಟೈಮ್ ಬಂದಾಯಿತು, ಬಾ ಹೋಗಿ ತೊಗೊಂಬಂದ್ಬಿಡೋಣ ಅಂತೇಳಿ ಇಬ್ಬರು ಶಾಪಿಗೆ ಹೋಗ್ತಾರೆ. ಈ ಕಡೆ ರೋಹಿಣಿ ಕೂಡ ಬಟ್ಟೆ ತೊಗೊಳ್ಳೋದಕ್ಕೆ ಶಾಪಿಗೆ ಬಂದಿರ್ತಾಳೆ. ಅಂದರೆ ಅವ್ನ ಮಗನ ಬರ್ತಡೇ ಇದೆ, ನೀನೇ ಬಟ್ಟೆ ತೊಗೊಬರ್ಬೇಕು ಅಂತ ಮಗ ಹೇಳಿರ್ತಾನಲ್ವ, ಅದಕ್ಕೆ ಬಟ್ಟೆ ತೊಗೊಳೋದಕ್ಕೆ ಅವಳು ಶಾಪಿಗೆ ಬಂದಿರ್ತಾಳೆ. ಅವಳು ಶಾಪಿಂಗ್ ಮುಗಿಸ್ ಕೆಳಗೆ ಬಂದಾಗ ಇವರು ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡ್ತಾರೆ. 10,000 ಆಗಿದೆ ಅಂದಿಟ್ಕೆ ಶಾಂತಿ ಶಾಕ್ ಆಗಿಬಿಟ್ಟು ಸೈಡಿಗೆ ಬಂದು ಕಸ್ತೂರಿ ಹತ್ರ ಮಾತಾಡ್ತಿರ್ತಾಳೆ. ಅದೇ ಟೈಮ್ಗೆ ರೋಹಿಣಿ ಕೂಡ ಬರ್ತಾಳೆ. ಬಂದು ಅಲ್ಲಿಗೆ ಅತ್ತೆ ಇಲ್ಲ, ನಾನಿವಾಗ ಕ್ಲೈಂಟ್ಸ್ಗೆ ಬಟ್ಟೆ ಸೆಲೆಕ್ಟ್ ಮಾಡೋದು ಕೂಡ ಇವಾಗ ಆರ್ಡರ್ಸ್ ತೊಗೊತಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಕೇಳ್ತಾಳೆ, ಹಂಗಾದ್ರೆ ದುಡ್ಡು ಜೋರಾಗಿ ಕೈ ತುಂಬ ಬರುತ್ತಲ್ವ ಅಂತ. ಹ್ಞೂ ಅತ್ತೆ ಅಂತ ಹೇಳಿ ಅದೇ ಟೈಮ್ಗೆ ಬಟ್ಟೆ ಸೆಲೆಕ್ಟ್ ಎತ್ತಿಟ್ಟಿರ್ತಾಳೆ ರೋಹಿಣಿ. ಅವ್ರು ಬಂದು, ಮೇಡಮ್ ನಿಮ್ಮ ಮಗು ಬಟ್ಟೆ ಪ್ಯಾಕ್ ಆಗಿದೆ, ನೀವು ಹೋಗಿ ಬಿಲ್ಲಿಂಗ್ ಕೌಂಟ್ರಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಶಾಂತಿ ಫುಲ್ಲು ಶಾಕ್ ಆಗಿಬಿಡ್ತಾಳೆ. ಏಯ್ ಬಾರಯ್ಯ ಇಲ್ಲಿ, ಯಾರ ಮಗು ಅಂತ ಹೇಳ್ತಿದ್ಯಾ ಅಂತ. ಅಯ್ಯೋ ಅತ್ತೆ ಅವ್ರಿಗೆ ಗೊತ್ತಾಗ್ಲಿಲ್ವೇನೋ, ಹೋಗ್ಲಿ ಬಿಡಿ, ಗೊತ್ತಿಲ್ದಿರ ಹೇಳ್ಬಿಟ್ಟಿದ್ದಾರೆ ಅಂತ ರೋಹಿಣಿ ಹೇಳಿ ಸಮಾಧಾನ ಮಾಡ್ತಾರೆ. ಈ ಕಡೆ ಬಿಲ್ಲಿಂಗ್ ಕೌಂಟ್ರಿಗೆ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಆ ಒಂದು ಕೋಟ್ಗೆ 6,000 ಆಗಿದೆಯಾ ಅಂತ ರೋಹಿಣಿನ ಕೇಳ್ತಾನೆ. ಅದಕ್ಕೆ ಅಯ್ಯೋ ಅತ್ತೆ ಇರಲಿ ಬಿಡಿ, ಅವ್ರು ತುಂಬ ಶ್ರೀಮಂತರು, ಇದು ರಿಫಂಡ್ ಮಾಡ್ತಾರೆ, ನಿಮ್ಮದು ಬೇಕಾದರೆ ನಾನೇ ಅದು ರಿಫಂಡ್ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಇದಕ್ಕೆ ಶಾಂತಿ ಒಪ್ಕೊಂಡ್ಬಿಡ್ತಾಳೆ. ಅಯ್ಯೋ ರೋಹಿಣಿ, ಅಲ್ಲಿ ಒಂದು ಸೀರೆ ನೋಡಿದ್ದೆ, ಇರಮ್ಮ ಇರಮ್ಮ ಅಂತ ಹೇಳಿ ಸೀರೆ ತೊಗೊಂಬರೋದಕ್ಕೆ ಹೋಗ್ತಾಳೆ. ಬಿಲ್ ಮಾಡಿಸ್ಕೊಂಡು ಹೊರಗಡೆ ಬಂದು ಊಟ ಮಾಡ್ಕೊಂಡು ಹೋಗೋಣ ಹೋಟ್ಲಲ್ಲಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಅದು ದೊಡ್ಡ ಹೋಟ್ಲ್ ಅಲ್ವೇನೆ ಅಂತ. ಸುಮ್ಮನಿರೇ, ನನ್ನ ಸೊಸೆ ಇದ್ದಾಳಲ್ಲ ಗುಂಗ್ರಿ ಕೊಡಿಸ್ತಾ ಹೇಳ್ತಾಳೆ. ಬಾಮ್ಮ ನಿಂಗೂ ಈರುಳ್ಳಿ ದೋಸೆ ಕೊಡಿಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಬೈಕೊಂತಿರ್ತಾಳೆ, ದುಡ್ಡು ನಂದು, ಇವ್ರು ನನಗೆ ಕೊಡಿಸ್ತಾರಂತೆ ಅಂತ ಹೇಳಿ ಬೈಕೊಂಡು ಹೊರಡ್ತಾರೆ. ಇನ್ನು ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಮನೆಗೆ ಬಂದು, ಮೀನಾ ನಾನು ಇವತ್ತು ಹೊರಗಡೆನೇ ಊಟ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ಓ ಹೌದಾ ಸರಿ, ನಾನು ಇವತ್ತು ನಿಮಗೋಸ್ಕರ ಏನೂ ಮಾಡಿಲ್ಲ ಅಂತ ಅವ್ಳು ಕೋಪದಲ್ಲಿ ಹೇಳ್ತಾನೆ. ಅದಕ್ಕೆ ನಿನಗೋಸ್ಕರ ನಾನೇನೋ ತಂದಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಹಾಂ ಏನದು ಅಂತ ಕೇಳ್ತಾಳೆ. ಸೀರೆ ತೊಗೊಂಬಂದು ತೋರಿಸ್ತಾನೆ. ಅವಳು ಏನು ರಿಯಾಕ್ಟೇ ಮಾಡೋದಿಲ್ಲ, ಹಾಗೆ ಹೋಗ್ತಾ ಇರ್ತಾಳೆ. ತೆಗೆದು ಬಿಟ್ಟ ಅಂದರೆ, ಯಾಕೆ ನಾನು ಇಷ್ಟು ಕಷ್ಟಪಟ್ಟು ನಿಂಗೋಸ್ಕರ ಇಷ್ಟಂತ 2,500 ರೂಪಾಯಿ ಕೊಟ್ಟು ರೇಷ್ಮೆ ಸೀರೆ ತಂದಿದ್ದೀನಿ, ನೀನೇನು ರಿಯಾಕ್ಟೇ ಮಾಡ್ತಿಲ್ಲ ಅಂತ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಅಂದರೆ, ಮೀನಾ ಸೂರ್ಯ ಇಬ್ಬರು ಪಾಪು ಬರ್ತಡೇ ಇರುತ್ತಲ್ಲ ಬರ್ತಾರೆ. ಅಲ್ಲಿಗೆ ರೋಹಿಣಿನೂ ಬಂದಿರ್ತಾಳೆ. ಅವರಮ್ಮ ಎಲ್ಲ ನಿಜನೂ ಹೇಳ್ತಾಳೆ. ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಅಂದರೆ ಟಿವಿಗಿಂತ ಮುಂಚೆನೇ ನೀವು ನಮ್ಮ ಚಾನಲಲ್ಲಿ ನೋಡ್ಬೋದು. ಟಿವಿಗಿಂತ ಮೊದಲೇ ನಾನಿಲ್ಲಿ ಅಪ್ಡೇಟ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡಿದ್ರೆ ನಿಮಗೆ ನೋಟಿಫಿಕೇಷನ್ ವಿಡಿಯೋ ಹಾಕಿದ ತಕ್ಷಣ.